ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಮೂರು ಇಂಪಾರ್ಟೆಂಟ್ ಸುದ್ದಿಗಳ ಬಗ್ಗೆ ತಿಳ್ಕೊಳ್ಳೋಣ. ಇದರಲ್ಲಿ ಎರಡು ಸುದ್ದಿಗಳು ಒಂದು ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಬಂದಿದೆ, ಹಾಗೆ ಇನ್ನೊಂದು ಸುದ್ದಿ ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟದ್ದಾಗಿದೆ. ನೋಡೋಣ, ಎರಡು ಸುದ್ದಿಗಳ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಒಂದು ಸ್ಪೆಸಿಫಿಕ್ ಸೆಕ್ಟರ್ಗೆ ಸಂಬಂಧಪಟ್ಟಂತಹ ಸುದ್ದಿಯನ್ನ ನೋಡಿಕೊಂಡು ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತಹ ಸುದ್ದಿಯ ಕಡೆ ಹೋಗೋಣ. ಆ ಸೆಕ್ಟರ್ ಯಾವುದು ಅಂತಂದ್ರೆ ಡಿಫೆನ್ಸ್ ಸೆಕ್ಟರ್. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಡಿಫೆನ್ಸ್ ಸೆಕ್ಟರ್ ಇತ್ತೀಚೆಗೆ ಸಾಕಷ್ಟು ಸುದ್ದಿಗಳು ಕೊಡ್ತಾ ಇದೆ. ಇವತ್ತು ಎರಡು ಇಂಪಾರ್ಟೆಂಟ್ ಸುದ್ದಿಗಳು ಬಂದಿದ್ದಾವೆ. ಒಂದು ಅಬ್ರಾಡ್ ಇಂದ ಬಂದಿರುವಂತಹ ಸುದ್ದಿ, ಇನ್ನೊಂದು ನಮ್ಮ ಸರ್ಕಾರ ಕೊಟ್ಟಿರುವಂತಹ ಸುದ್ದಿ. ಆ ಸುದ್ದಿಗಳನ್ನ ನೋಡೋಣ. ಮೊದಲಿಗೆ ನೋಡಬಹುದು, India US to ink 10-year defence framework, Pentagon. ಹಾಗೆ ಇಲ್ಲಿ ನೋಡಬಹುದು, India US defence pact boost market confidence. ಹೀಗೆ ಸಾಕಷ್ಟು ಹೆಡ್ಲೈನ್ಗಳು ನೋಡ್ಲಿಕ್ಕೆ ಕಾಣ್ತಾ ಇದೆ. ನೋಡಬಹುದು, India US to sign 10-year defence pact, says Pentagon, Rajnath Hegseth meeting on the cards. ಅಮೆರಿಕದಿಂದ ಬಂದಿರುವಂತಹ ಸುದ್ದಿ, ಭಾರತ ಹಾಗೂ ಅಮೆರಿಕ 10 ವರ್ಷಗಳ ಡಿಫೆನ್ಸ್ ಒಪ್ಪಂದಕ್ಕೆ ಸಹಿ ಆಗ್ಬೋದು ಅಂತ. ಆದ್ರೆ ಇದು ಈಗಲೇ ಆಗುವಂತದ್ದಲ್ಲ. ಈಗಾಗಲೇ ಇದ್ರ ಬಗ್ಗೆ ಸಾಕಷ್ಟು ಡಿಸ್ಕಷನ್ಸ್ ಆಗ್ತಾ ಇದೆ, ಆಗಿದೆ. ಈ ವರ್ಷದಲ್ಲೇ ಈ ಬಗ್ಗೆ ಡೀಲ್ ಆಗ್ಬೋದು ಅಂತ. ಇದರಲ್ಲಿ ಸಾಕಷ್ಟು ವಿಚಾರಗಳಿರುತ್ತೆ. ಯಾವುದೋ ಒಂದು ಸ್ಪೆಸಿಫಿಕ್ ಸ್ಟಾಕ್ಗೆ ಸಂಬಂಧಪಟ್ಟಂತೆ ಆಗಿರೋದಿಲ್ಲ, ಓವರ್ ಆಲ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಆಗಿರುತ್ತೆ. ನೋಡಬಹುದು, India and United States agreed to sign a 10-year defence partnership framework. ಇದರ ಬಗ್ಗೆ ಸದ್ಯದಲ್ಲೇ ಡಿಫೆನ್ಸ್ ಮಿನಿಸ್ಟರ್ ರಾಜನಾಥ್ ಸಿಂಗ್ ಅವರು ಅಮೆರಿಕಾಗೆ ಹೋದಂತ ಸಂದರ್ಭದಲ್ಲಿ ಒಪ್ಪಂದ ಆಗೋ ಬಗ್ಗೆ ಈ ಅಪ್ಡೇಟ್ ಬಂದಿದೆ. ಅಂದ್ರೆ ಎರಡು ದೇಶಗಳು ಒಪ್ಕೊಂಡಿದ್ದಾವೆ, ಇನ್ನು ಒಪ್ಪಂದಕ್ಕೆ ಸಹಿ ಆಗ್ಬೇಕು. ಇಲ್ಲೇ ನೋಡಬಹುದು, This decision was made during a phone call between Singh and Hegseth on Tuesday, said US senior defence spokesman Colonel Chris Devine. ಇದು ಅಮೆರಿಕದ ಡಿಫೆನ್ಸ್ ಮಿನಿಸ್ಟ್ರಿಯಿಂದ ಬಂದಿರುವಂತ ಅಫಿಷಿಯಲ್ ಸುದ್ದಿ. ಇದು GE engine ಕೊಡೋ ಬಗ್ಗೆ ಆಗ್ಬೋದು ಅಥವಾ ಬೇರೆ ಬೇರೆ ಡಿಫೆನ್ಸ್ ಪಾರ್ಟ್ನರ್ಶಿಪ್ಗೆ ಸಂಬಂಧಪಟ್ಟಂತೆ ಆಗಿರುತ್ತೆ. ಇನ್ನು ಡೀಲ್ ಸೈನ್ ಆದ್ಮೇಲೆ ನಮಗೆ ಪ್ರಾಪರ್ ಆಗಿ ಏನೆಲ್ಲ ಒಪ್ಪಂದಗಳಾಗಿದೆ ಅನ್ನೋದು ಗೊತ್ತಾಗುತ್ತೆ. ಪ್ರೈಮರಿ ರಿಪೋರ್ಟ್ಸ್ ಮೂಲಕ ಬರ್ತಿರುವಂತಹ ಸುದ್ದಿ ಏನಂದ್ರೆ, ಬಹುಶಃ GE engine supply ಮಾಡುವಂತ ಒಪ್ಪಂದ ಏನಿದೆ ಅದು ಮೇಜರ್ ಆಗಿರುತ್ತೆ. HAL ಗೆ ಇದು ಒಂದಷ್ಟು ಲಾಭವನ್ನ ತಂದು ಕೊಡಬಹುದು ಬೇಗ ಅವರು ಎಂಜಿನ್ಸ್ ಅನ್ನ ಕೊಟ್ರೆ. ನೋಡೋಣ, ಈ ಒಪ್ಪಂದದ ಬಗ್ಗೆ ಇನ್ನು ಡೀಟೇಲ್ ಮಾಹಿತಿ ಬಂದಾಗ ನಮ್ಗೆ ಗೊತ್ತಾಗುತ್ತೆ. ಆಕ್ಚುಯಲ್ ಆಗಿ ಏನೆಲ್ಲ ಇದೆ ಒಪ್ಪಂದದಲ್ಲಿ, ಜೊತೆಗೆ ಯಾರಿಗೆಲ್ಲ ಅಂದ್ರೆ ಎಸ್ಪೆಷಲಿ ಯಾವ ಸ್ಟಾಕ್ ಗಳಿಗೆಲ್ಲ ಇದರ ಬೆನಿಫಿಟ್ ಸಿಗಬಹುದು ಅನ್ನೋದು ಡೀಟೇಲ್ ಆಗಿ ಬಂದಾಗ್ಲೇ ಗೊತ್ತಾಗೋದು. ಒಟ್ಟಿನಲ್ಲಿ ಡಿಫೆನ್ಸ್ ಸೆಕ್ಟರ್ಗೆ ಇದು ಒಂದು ಒಳ್ಳೆ ಸುದ್ದಿ, ಒಳ್ಳೆ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು ಡಿಫೆನ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳಿಗೆ. ಇನ್ನು ಎರಡನೇ ಸುದ್ದಿ ನಮ್ಮ ಇಂಡಿಯನ್ ಗವರ್ನಮೆಂಟ್ ಇಂದ ಬಂದಿರುವಂತಹ ಸುದ್ದಿ, ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಜೊತೆಗೆ ಇದು ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತದ್ದು. ಮೊದಲನೇ ಸುದ್ದಿ ಡ್ಯೂರಿಂಗ್ the market ಬಂದಿತ್ತು, ಬಟ್ ಈ ಸುದ್ದಿ ಏನಿದೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತದ್ದು. ನೋಡಬಹುದು, Centre clears mega defence purchases worth ₹1.05 lakh crore, focus on local manufacturing. 1.05 lakh ಕೋಟಿ ಡಿಫೆನ್ಸ್ ಪರ್ಚೇಸಸ್ಗೆ ಸರ್ಕಾರ ಒಪ್ಪಿಗೆಯನ್ನ ಕೊಟ್ಟಿದೆ.
ಜೊತೆಗೆ ಈ ಒಪ್ಪಿಗೆಯಲ್ಲೂ ಕೂಡ ಮೆಜಾರಿಟಿ ಲೋಕಲ್ ಮ್ಯಾನುಫ್ಯಾಕ್ಚರಿಂಗ್ ಗೆ ಕೊಡ್ತಾ ಇದ್ದಾರೆ ಫೋಕಸ್ ಅನ್ನ. ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಡಿಫೆನ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ಇದು ಬಿಗ್ ಪಾಸಿಟಿವ್. ಈ ಹಿಂದೆ ಕೂಡ ನಾವು ಸಾಕಷ್ಟು ಸಲ ಈ ರೀತಿಯ ಅನೌನ್ಸ್ಮೆಂಟ್ ಗಳನ್ನ ನೋಡಿದ್ವಿ. ಜೊತೆಗೆ ಸಾಧ್ಯವಾದಷ್ಟು ನಮ್ಮ ಲೋಕಲ್ ಕಂಪನೀಸ್ಗೆ ಪ್ರಿಫರೆನ್ಸ್ ಅನ್ನ ಸರ್ಕಾರ ಕೊಡ್ತಾ ಇದೆ. ಅದೇ ನಿಟ್ಟಿನಲ್ಲಿ ಇವತ್ತು 1 ಲಕ್ಷ ಕೋಟಿ ಡಿಫೆನ್ಸ್ ಪರ್ಚೇಸಸ್ ಅಪ್ರೂವಲ್ ಕೂಡ ಮಾಡಿದೆ. ಅದಕ್ಕೂ ಕೂಡ ಅಗೇನ್ ಲೋಕಲ್ ಮ್ಯಾನುಫ್ಯಾಕ್ಚರಿಂಗ್ ಕಡೆನೆ ಕಾನ್ಸಂಟ್ರೇಷನ್ ಮಾಡ್ತಾ ಇದೆ. ನೋಡಬಹುದು, "All 10 proposals fall under the Buy Indian indigenously designed, developed and manufactured or Buy Indian IDDM category." ಎಲ್ಲ 10 ಪ್ರಪೋಸಲ್ಸ್ ಕೂಡ ದೇಶೀಯವಾಗಿ ಉತ್ಪಾದನೆ ಆಗುವಂತ ಅಥವಾ ಮ್ಯಾನುಫ್ಯಾಕ್ಚರ್ ಮಾಡುವಂತ ಮೆಟೀರಿಯಲ್ ಆಗಿರುತ್ತೆ. ಇದನ್ನ ಸ್ವತಃ DAC confirm ಮಾಡಿದೆ, ಡಿಫೆನ್ಸ್ ಅಕ್ವಿಸಿಷನ್ ಕೌನ್ಸಿಲ್. ನೋಡಬಹುದಿಲ್ಲೇ, "According to statement by Ministry of Defence, the proposals have been granted acceptance of necessity and will be sourced through Indian firms." ಇಂಡಿಯಾದ ಕಂಪನಿಗಳಿಗೆ ಇದರ ಲಾಭ ಸಿಗೋದು, ಸಾಧ್ಯವಾದಷ್ಟು ಇಂಡಿಯನ್ ಪ್ರಾಡಕ್ಟ್ಸ್ ಅನ್ನ ಬಳಸುವಂತದ್ದು ಡಿಫೆನ್ಸ್ ಅಲ್ಲಿ. ಹಾಗಾದ್ರೆ ಏನೆಲ್ಲ ಪ್ರೊಕ್ಯೂರ್ಮೆಂಟ್ ಈ ಅಪ್ರೂವಲ್ ಇದೆ ಅಂತ ನೋಡಿದ್ರೆ, ಆರ್ಮೋರ್ಡ್ ರಿಕವರಿ ವೆಹಿಕಲ್ಸ್ ಇದೆ, ಬ್ಯಾಟಲ್ ಫೀಲ್ಡ್ ಲಾಜಿಸ್ಟಿಕ್ಸ್ ಅಲ್ಲಿ ಬಳಸುವಂತದ್ದು. ನಂತರ electronic warfare systems. Electronic warfare systems ಅಲ್ಲಿ ಹಲವು ಕಂಪನಿಗಳು ಕಂಟ್ರಿಬ್ಯೂಷನ್ ಮಾಡ್ತವೆ. BEL, BHEL, ಅಸ್ತ್ರ ಮೈಕ್ರೋ, ಹೀಗೆ ಸಾಕಷ್ಟು ಕಂಪನಿಗಳು ಕೆಲಸವನ್ನು ಮಾಡ್ತವೆ. Surface to air missiles, missile segment ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ಇದು ಲಾಭವನ್ನು ತರುತ್ತೆ ಲಾಂಗ್ ಟರ್ಮ್ ಅಲ್ಲಿ. ಮೂರು ಸೇನೆಗೆ ಪರ್ಚೇಸಸ್ ಇದೆ ಇದರಲ್ಲಿ, ಆರ್ಮಿ, ನೇವಿ, ಏರ್ ಫೋರ್ಸ್. ಹಾಗೆ ಇಂಡಿಯನ್ ನೇವಿಗೆ ಸಂಬಂಧಪಟ್ಟಂತೆ ಇಲ್ಲಿ ಹಲವು ಅಪ್ರೂವಲ್ಸ್ ಇದಾವೆ. ಹಾಗೆ ನೋಡಬಹುದು, ಅದರಲ್ಲಿ ಕೆಲವು include moored mines and mine counter measure vessels to improve under water defence capability, ship building ಕಂಪನೀಸ್ಗೆ ಸಂಬಂಧಪಟ್ಟದ್ದು. ಹಾಗೆ super rapid gun mounts, submersible autonomous vessels for unmanned maritime. Overall defence sector ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ಇದು ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಅಂತ ಹೇಳ್ಬೋದು. 1 ಲಕ್ಷ ಕೋಟಿ ಅಪ್ರೂವಲ್ ಅಂದ್ರೆ ಸಣ್ಣ ನಂಬರ್ ಏನಲ್ಲ. ಸಣ್ಣ ಕಂಪನಿಗೂ ಕೂಡ ಇದರಿಂದ ಒಂದಷ್ಟು ಬೆನಿಫಿಟ್ ಸಿಗುವಂತ ಚಾನ್ಸಸ್ ಇರುತ್ತೆ. ಬಟ್ ಯಾವುದೇ ಕಾರಣಕ್ಕೂ ಶಾರ್ಟ್ ಟರ್ಮ್ ವ್ಯೂ ಇಟ್ಕೊಳ್ಬೇಡಿ, ಲಾಂಗ್ ಟರ್ಮ್ ವ್ಯೂ ಇಟ್ಕೊಳ್ಳಿ. ನಾನು ಹಿಂದೆ ಸಾಕಷ್ಟು ಸಲ ಈಗಾಗಲೇ ಕವರ್ ಮಾಡಿದ್ದೀನಿ ಡಿಫೆನ್ಸ್ ಸೆಕ್ಟರ್ ನ. ಪೊಟೆನ್ಶಿಯಲ್ ಇದೆ, ಬಟ್ ಲಾಂಗ್ ಟರ್ಮ್ ಅಲ್ಲಿ ಮಾತ್ರ. ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗೋದು. ಮಾರ್ಕೆಟ್ ಅಲ್ಲಿ ಡೌನ್ ಕೂಡ ಆಗ್ಬೋದು, ಅಪ್ ಆಗ್ಬೋದು ಅಥವಾ ಫ್ಲಾಟ್ ಇರ್ಬೋದು. ಬಟ್ ಲಾಂಗ್ ರನ್ ಅಲ್ಲಿ ಒಳ್ಳೆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಈ ಸೆಕ್ಟರ್ ಅಲ್ಲಿ ಒಳ್ಳೆ ಲಾಭವನ್ನ ಪಡ್ಕೊಳ್ಬಹುದು. ಆ ನಿಟ್ಟಿನಲ್ಲಿ ಡಿಫೆನ್ಸ್ ಷೇರುಗಳನ್ನ ಸ್ಟಡಿ ಮಾಡಬಹುದು. ಹಾಗೆ ನಾನು ಈ ಹಿಂದೆ ಇದೇ ರೀತಿಯ ನ್ಯೂಸ್ ಅನ್ನ ಕವರ್ ಮಾಡಿದಂತ ಸಂದರ್ಭದಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ ಹೇಗೆ ನಾವು ಸ್ಟಾಕ್ ಗಳನ್ನ ಸರ್ಚ್ ಮಾಡಬೇಕು ಅಂತ. ಅಂದ್ರೆ ಇಲ್ಲಿ ಹಲವು ಡೀಲ್ಸ್ ಆಗಿದೆ. ನಾನು ಒಂದು ಎಕ್ಸಾಂಪಲ್ ಕೊಟ್ಟೆ, electronic warfare systems. Just Google ಮಾಡಿ, ಎಲೆಕ್ಟ್ರಾನಿಕ್ ವಾರ್ಫೇರ್ ಸಿಸ್ಟಮ್ಸ್ ಅಲ್ಲಿ ಯಾವ ಕಂಪನಿ ಕೆಲಸ ಮಾಡುತ್ತೆ ಅಂತ. ಎಲೆಕ್ಟ್ರಾನಿಕ್ ವಾರ್ಫೇರ್ ಸಿಸ್ಟಮ್ ಕಂಪನೀಸ್ ಅಥವಾ ಸ್ಟಾಕ್ಸ್ ಅಂತ ಕೊಟ್ರೆ ಗೂಗಲ್ ಅಲ್ಲಿ ನಿಮ್ಗೆ ಹಲವು ಷೇರುಗಳು ಬಂದ್ಬಿಡುತ್ತೆ. ಈ ರೀತಿಯಾಗಿ ಚೆಕ್ ಮಾಡ್ಕೊಳ್ಳಿ ಒಂದ್ಸಲ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಸಾಕಷ್ಟು ಷೇರುಗಳಿದ್ದಾವೆ. ನಾನೀಗ ಕೆಲವೊಂದು ಮೆನ್ಷನ್ ಮಾಡದೆ ಕೂಡ.
ಸ್ಟಡಿ ಮಾಡಿ, ನಿಮಗೆ ಯಾವ್ದು ಬೆಸ್ಟ್ ಅನ್ಸುತ್ತೆ ಅಂತ ಕಡೆ ಇನ್ವೆಸ್ಟ್ ಮಾಡಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಡಿಫೆನ್ಸ್ ಅಂದ ತಕ್ಷಣ ಎಲ್ಲ ಷೇರುಗಳು 100% ನಿಮಗೆ ರಿಟರ್ನ್ಸ್ ಅನ್ನ ಕೊಡೋದಿಲ್ಲ. ಫಂಡಮೆಂಟಲ್ಸ್ ಯಾವ್ದು ಚೆನ್ನಾಗಿರುತ್ತೋ, ಯಾವ ಕಂಪನಿ ಈ ಅಪಾರ್ಚುನಿಟಿಯನ್ನ ಗ್ರಾಬ್ ಮಾಡ್ಕೊಂಡು ಲಾಭವನ್ನ ಮಾಡುತ್ತೋ ಅಂತ ಕಂಪನಿಗಳಲ್ಲಿ ಒಳ್ಳೆ ರಿಟರ್ನ್ ಸಿಗುವ ಚಾನ್ಸಸ್ ಇರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ, ಕಡಿಮೆ ರಿಸ್ಕ್ ಇರುವಂತ ಕಂಪನೀಸ್ಗಳ ಕಡೆ ಕಾನ್ಸಂಟ್ರೇಟ್ ಮಾಡಿ, ಅವುಗಳನ್ನ ಸ್ಟಡಿ ಮಾಡಿ, ಅವುಗಳಲ್ಲಿ ಇನ್ವೆಸ್ಟ್ ಮಾಡಿ. ಅದು ನಿಮ್ಗೆ ಖಂಡಿತ ಲಾಭವನ್ನ ಕೊಡುತ್ತೆ. ನಾನು ಈ ಹಿಂದೆ ಹೇಳಿದ್ದೀನಿ, ನಮ್ಮ ರಿಸ್ಕ್ ಅನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂದ್ರೆ ಟಾಪ್ ಕಂಪನೀಸ್ ಫೋಕಸ್ ಮಾಡಬೇಕು. ಸೆಕ್ಟರ್ ಅಲ್ಲಿ ಲೀಡರ್ಸ್ ಯಾರು, ಲೀಡರ್ಸ್ ಅನ್ನ ಕಾನ್ಸಂಟ್ರೇಟ್ ಮಾಡಬೇಕು. ಆಗ ನಮ್ಗೆ ರಿಸ್ಕ್ ಕಡಿಮೆ ಇರುತ್ತೆ, ರಿಟರ್ನ್ಸ್ ಕೂಡ ಸಿಗುತ್ತೆ. ಆ ರೀತಿಯಾಗಿ ಕೂಡ ನೀವು ಟ್ರೈ ಮಾಡಬಹುದು. ಇನ್ನು ಎರಡನೇ ಸುದ್ದಿ ಕಡೆ ಬರೋಣ. ಡಿಫೆನ್ಸ್ ಶೇರುಗಳಿಗಂತೂ ಭರ್ಜರಿ 1 ಲಕ್ಷ ಕೋಟಿ ಅವಕಾಶ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಓವರ್ ಆಲ್ ನಮ್ಮ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ಸುದ್ದಿ ಅಂದ್ರೆ ಅದು ಭಾರತ ಹಾಗೂ ಅಮೆರಿಕದ ನಡುವಿನ ಟ್ರೇಡ್ ಡೀಲ್. ಇದಕ್ಕೆ ಸಂಬಂಧಪಟ್ಟಂತೆ ಹಲವು ಸುದ್ದಿಗಳೀಗ ಬರ್ತಾ ಇದ್ದಾವೆ. ನೋಡಬಹುದು, ಇಂಡಿಯಾ US trade deal, ಅದರಲ್ಲೂ ಮಿನಿ ಟ್ರೇಡ್ ಡೀಲ್ ಆಗ್ಬೋದು ಅನ್ನುವಂತ ಸುದ್ದಿ ಸೋರ್ಸಸ್ ಮೂಲಕ ಬರ್ತಿರುವಂತ ಸುದ್ದಿ ನೋಡಬಹುದು. ಬಹುಶಃ ನೆಕ್ಸ್ಟ್ 48 ಅವರ್ಸ್ ಅಲ್ಲಿ ಈ ಬಗ್ಗೆ ಅಪ್ಡೇಟ್ ಬರ್ಬೋದು ಅಂತ. ಬರುತ್ತಾ ಇಲ್ವಾ ಗೊತ್ತಿಲ್ಲ, ಬಟ್ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗ್ತಾ ಇದೆ. ನೋಡ್ಬೋದು, "Breakthrough in sight: India US may agree to mini trade deal this weekend." ಈ ವಾರದ ಅಂತ್ಯದ ಒಳಗಡೆ ಈ ಬಗ್ಗೆ ಅಪ್ಡೇಟ್ ಬರುವಂತ ಎಲ್ಲ ಸಾಧ್ಯತೆಗಳು ಕಾಣ್ತಾ ಇದೆ. ಇವತ್ತು ಜುಲೈ 3, ನಾಳೆ ಜುಲೈ 4, ನಾಡಿದ್ದಾಲೆ ವೀಕೆಂಡ್. ಬಹುಶಃ ಈ ಶನಿವಾರ ಅಥವಾ ಭಾನುವಾರ ಅಥವಾ ನಾಳೆ ಸಂಜೆ ಕೂಡ ಟ್ರೇಡ್ ಡೀಲ್ ಆಗ್ಬೋದು, ಗೊತ್ತಿಲ್ಲ. ಬಹುಶಃ ಈ ವಾರದ ಅಂತ್ಯದಲ್ಲಿ ಇದ್ರ ಬಗ್ಗೆ ಅಪ್ಡೇಟ್ ಬರ್ಬೋದು ಅನ್ನುವಂತ ಸುದ್ದಿಗಳು ಬರ್ತಾ ಇದೆ. ಇದು ಕೂಡ ಒಂದೊಳ್ಳೆ ಸುದ್ದಿ. ಇನ್ ಕೇಸ್ ಟ್ರೇಡ್ ಡೀಲ್ ಆಗಿಲ್ಲ ಅಂದ್ರೆ ಈಗಾಗಲೇ 26% ಟ್ಯಾರಿಫ್ ಜಾರಿಗೆ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಜುಲೈ 9ಕ್ಕೆ 90 ಡೇಸ್ ಪಾಸ್ ಕೂಡ ಮುಗೀತಾ ಇದೆ. ಹಾಗಾಗಿ ಅದಕ್ಕೆ ಮುಂಚೆ ಡೀಲ್ ಆದ್ರೆ ಅದು ಬಿಗ್ ಪಾಸಿಟಿವ್ ಆಗುತ್ತೆ ನಮ್ಮ ಮಾರ್ಕೆಟ್ಗೆ. ಹಾಗೆ ನಮ್ಮ ಮಾರ್ಕೆಟ್ ಅಂತೂ ನಾಳೆ ಏನ್ ರಜೆ ಇಲ್ಲ, ಓಪನ್ ಇರುತ್ತೆ. ಬಟ್ ಅಮೆರಿಕನ್ ಮಾರ್ಕೆಟ್ ನಾಳೆ ರಜೆ ಇರುತ್ತೆ. ಇವತ್ತು ಓಪನ್ ಇದೆ, ಬಟ್ ನಾಳೆ ರಜೆ ಇರುತ್ತೆ, because ಅವರ ಸ್ವಾತಂತ್ರ್ಯ ದಿನ ಜುಲೈ 4. ಹಾಗಾಗಿ ನಾಳೆ ರಜೆ ಇರುತ್ತೆ. ಬಹುಶಃ ನಾಳೆನೆ ಟ್ರೇಡ್ ಡೀಲ್ ಆಗ್ಬೋದು. ಬಟ್ ನಮ್ಮ ಮಾರ್ಕೆಟ್ ರಿಯಾಕ್ಷನ್ ಬಹುಶಃ ಸೋಮವಾರ ಸಿಗಬಹುದು. ನೋಡೋಣ, ಏನಾದ್ರೂ ಔಟ್ಕಮ್ ಬರುತ್ತಾ, ಸ್ವಾತಂತ್ರ್ಯ ದಿನದ ದಿನ ಟ್ರಂಪ್ ಅವರು ಏನಾದ್ರು ಈ ರೀತಿಯ ಅನೌನ್ಸ್ಮೆಂಟ್ ಮಾಡುವಂತ ಪ್ಲಾನ್ ಅನ್ನ ಹಾಕೊಂಡಿದ್ದಾರಾ ಅಂತ. ಇನ್ನು ಈಗಾಗಲೇ ಹಲವು ಸಲ ಟ್ರಂಪ್ ಅವರು ಈ ಮಾತನ್ನ ಹೇಳಿದ್ದಾರೆ. "Trump hints at India trade deal with much less tariffs amid stalemate." ಸದ್ಯದಲ್ಲೇ ತುಂಬಾ ಕಡಿಮೆ ಪ್ರಮಾಣದ ಟ್ಯಾರಿಫ್ ನ ಡೀಲ್ ಆಗತ್ತೆ ಭಾರತದ ಜೊತೆ ಅನ್ನುವಂತ ಮಾತನ್ನ ಮತ್ತೆ ರಿಪೀಟ್ ಮಾಡಿದ್ದಾರೆ. ನಂತರ ಇವತ್ತಿಗಾಗ್ಲೇ ಕೆಲವು ಸ್ಟಾಕ್ಗಳಲ್ಲಿ, ಎಸ್ಪೆಷಲಿ ಫಾರ್ಮಾ ಹಾಗೂ ಆಟೋ ಷೇರುಗಳಲ್ಲಿ ಒಳ್ಳೆ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಹಲವು ಷೇರುಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾವೆ. ಅದಕ್ಕೆ ಪ್ರಮುಖ ಕಾರಣನೇ ಆಪ್ಟಿಮಿಸಂ. ಟ್ರೇಡ್ ಡೀಲ್ ಆಗ್ಬೋದು ಅನ್ನುವಂತ ಹೋಪ್ಸ್ ಮೇಲೆ ಇವತ್ತು ಕೆಲವು ಸೆಕ್ಟರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ. ನಂತರ ಸಿಐಐ ಪ್ರೆಸಿಡೆಂಟ್ ಒಂದು ಇಂಪಾರ್ಟೆಂಟ್ ಸ್ಟೇಟ್ಮೆಂಟ್ ಅನ್ನ ಮಾಡಿದೆ. ಬಹುಶಃ ಈ ಟ್ರೇಡ್ ಡೀಲ್ ಏನಿದೆ, ಮಿನಿ ಟ್ರೇಡ್ ಡೀಲ್, ಇದರಲ್ಲಿ ಕೆಲವು ಟ್ರಿಕ್ಕಿ ಸೆಕ್ಟರ್ಸ್ ಅನ್ನ ಆಚೆ ಇಡಬಹುದು ಅಂತ. ಅಂದ್ರೆ ನಂತರ ಡಿಸಿಷನ್ ತಗೊಳ್ಳಿಕ್ಕೆ. ಯಾಕಂದ್ರೆ ಸಾಕಷ್ಟು ಡಿಸ್ಕಷನ್ಸ್ ಆಗ್ಬೇಕಾಗಿರುತ್ತೆ, ಕೆಲವು ಟ್ರಿಕ್ಕಿ ಆಗಿರುತ್ತೆ, ಆ ತರದಲ್ಲಿ ನಿರ್ಧಾರ ತಗೊಳಕ್ ಆಗೋದಿಲ್ಲ. ಹಾಗಾಗಿ ಅಂತಹ ಸೆಕ್ಟರ್ಸ್ ಬಹುಶಃ ಈ ಮಿನಿ ಟ್ರೇಡ್ ಡೀಲ್ ಇಂದ ಆಚೆ ಇಡಬಹುದು ಅಂತ ಹೇಳ್ತಿದ್ದಾರೆ. ನೋಡೋಣ, ಕೆಲವು ಎಕ್ಸ್ಪೆಕ್ಟೇಷನ್ಸ್ ಇದೆ, ಆಟೋ ಕೂಡ ಆಚೆ ಇಡಬಹುದು ಅನ್ನುವಂತ ಮಾತುಗಳು ಕೂಡ ಕೇಳಿ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಒಂದು ಸುದ್ದಿಯನ್ನು ಕೂಡ ನಾನು ಕವರ್ ಮಾಡಿದ್ದೆ. ನೋಡೋಣ, ಒನ್ಸ್ ಡೀಲ್ ಆದ್ರೆ ಆಗ ನಮ್ಗೆ ಗೊತ್ತಾಗುತ್ತೆ ಯಾವೆಲ್ಲ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ಆಗಿದೆ, ಯಾವ್ದಕ್ಕೆ ಸಂಬಂಧಪಟ್ಟಂತೆ ಆಗಿಲ್ಲ ಅಂತ. ಆಗ ಆ ಸ್ಪೆಸಿಫಿಕ್ ಸೆಕ್ಟರ್ ಅಲ್ಲಿ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಗತ್ತೆ. ಕಾಂಪ್ಲೆಕ್ಸ್ ಸೆಕ್ಟರ್ಸ್ ಅನ್ನ ಬಹುಶಃ ಆಚೆ ಇಡಬಹುದು ಅಂತ ಇದೆ. ನೋಡೋಣ ಯಾವಿದಾವೆ ಅಂತ. ಸರಿ ಗೆಳೆಯರೆ, ಎರಡು ಕೂಡ ಒಳ್ಳೆ ಸುದ್ದಿನೇ. ಒಂದು ಸ್ಪೆಸಿಫಿಕ್ ಸೆಕ್ಟರ್ಗೆ ಒಳ್ಳೆ ಸುದ್ದಿ ಆದ್ರೆ ಇನ್ನೊಂದು ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಳ್ಳೆ ಸುದ್ದಿ. ಬಟ್ ಸ್ಪೆಸಿಫಿಕ್ ಸೆಕ್ಟರ್ಗಂತೂ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿದೆ, ಬಟ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರಬೇಕಾಗಿದೆ. ಬಹುಶಃ ಈ ವಾರ ಅಂತ್ಯದಲ್ಲಿ ಬರುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. Hope for the best. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.